Vajraksha News, ಇದು ಸತ್ಯದ ಬೆಳಕು. ತಾಳಿಕೋಟೆಯ ಕುಮಾರೇಶ್ವರ ಪಬ್ಲಿಕ್ ಸ್ಕೂಲ್ನಲ್ಲಿ 77ನೇ ಗಣರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಎಸ್.ಬಿ. ಬೆನಕಟ್ಟಿ, ನಿವೃತ್ತ ಮುಖ್ಯೋಪಾಧ್ಯಾಯರು, ಎಸ್ಕೆ ಬಾಯ್ಸ್ ಸ್ಕೂಲ್ ತಾಳಿಕೋಟೆಯವರು ಧ್ವಜಾರೋಹಣವನ್ನು ನೆರವೇರಿಸಿ ಚುಟುಕದ ಭಾಷಣವನ್ನ ಮಾಡಿದರು. ಅತಿಥಿಗಳಾಗಿ ಕುಮಾರೇಶ್ವರ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಸಿದ್ದನಗೌಡ ಚೌಧರಿ ಹಾಗೂ ಅಧ್ಯಕ್ಷರಾದ ಸಂಗಮೇಶ್ ಶರಣರ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ಶ್ರೀಮತಿ ರೂಪಾ ಬಿರಾದಾರ್, ಸ್ವಾಗತ ಪರಿಚಯವನ್ನ ಶ್ರೀಮತಿ ರಾಧಾ ಪೂಜಾರಿ, ವಾಸ್ತವಿಕ ಭಾಷಣವನ್ನ ಶ್ರೀಮತಿ ಅರ್ಚನಾ ಸಜ್ಜನ್ ಹಾಗೂ ವಂದನಾ ಅರ್ಪಣೆಯನ್ನ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಕಾಶಿನಾಥ್ ಸಜ್ಜನ್ ಅವರು ನೆರವೇರಿಸಿದರು. ನಂತರ ಶಾಲೆಯ ಮಕ್ಕಳಿಂದ ಮನರಂಜನಾ ಕಾರ್ಯಕ್ರಮಗಳು ನಡೆದವು. Vajraksha News report, Arun Kumar Badiger, Talikote.
ಒಬ್ಬ ಆಗ್ಯಾಳನ್ರಿ ಯಾರ ಒಣಕೆ ಹಿಡ್ಕೊಂಡು ಆಗ್ಯಾರ್ರಿ? ಹಾ, ಅದಾರ. ಆಮೇಲೆ ಇನ್ನೇಗ ಝಾನ್ಸಿ ರಾಣಿ ಬಗ್ಗೆ ಮಾತಾಡಿದ್ರು. ಮತ್ತು ಭಗತ್ ಸಿಂಗ್, ಭಗತ್ ಸಿಂಗ್ ಅದಾರಲ್ಪ ಇಲ್ಲಿ ಯಾರು? ಹಾ, ಇವರೆಲ್ಲ ನೋಡ್ರಿ ಹೆಂಗ್ ಕಾಣ್ತಾರೆ. ಇವರೆಲ್ಲರೂ ಯಾವಾಗ ಇದ್ದಾರಂದ್ರ 1947 ಆಗಸ್ಟ್ 15 ಸ್ವಾತಂತ್ರ್ಯ ಪೂರ್ವದಲ್ಲಿ ಇವರೆಲ್ಲ ಈ ಮಹಿಳೆಯರಿದ್ರು. ಅವಾಗ ಅದಾರಂತ್ರಿ ಸರ್, ನಮ್ಮ ಮುಂದೆ ಕೂತಾರಲ್ರಿ. ಅಂದ್ರ ಅಂತ ಒಂದು ಸ್ವಾತಂತ್ರ್ಯ ಹೋರಾಟಗಾರರು ಈ ರೀತಿ ಒಂದು ಪರ್ಸನಾಲಿಟಿ ಇಟ್ಕೊಂಡು ನಮ್ಮ ಸ್ವಾತಂತ್ರ್ಯ ಸಿಗಲಿಕ್ಕೆ ಬಹಳ ಪ್ರಯತ್ನ ಮಾಡಿದಾರ, ಬಲಿದಾನ ಮಾಡಿದಾರ, ಅವರ ರಕ್ತವನ್ನ ಸುರಿಸಿದಾರ. ಅಂತ ಸಂದರ್ಭದಲ್ಲಿ ಅವ್ರನ್ನ ನಾವು ನೆನೆದು ಈ ರೀತಿ ಒಂದು ವೇಷಭೂಷಣವನ್ನ ನಾವು ಮಾಡಿಕೊಂಡು ಈ ನಮ್ಮ ಈಗಿನ ಒಂದು ಜನರೇಷನ್ಗೆ, ಈ ಒಂದು ಜನಾಂಗಕ್ಕೆ ನಾವು ತೋರಿಸ್ಬೇಕಾದ ಅತಿ ಮುಖ್ಯವಾದ ವಿಷಯ ಅದು. ನಾವು ಯಾಕೆ ತೋರಿಸ್ತೀವಪ್ಪ ಅಂದ್ರೆ ಈಗಿನ ಜನರೇಷನ್, ಈಗಿನ ಜನರಿಗೆ ಈಗ ಮೊದಲು ಹೋರಾಟವನ್ನು ನಾವು ಹ್ಯಾಂಗ ಪಡೆದ್ರ ಅನ್ನೋದು ಗೊತ್ತೇ ಇಲ್ಲ. ನಾವು ಯಾವ ರೀತಿಯಲ್ಲಿ ಸ್ವಾತಂತ್ರ್ಯವನ್ನ ಪಡೆದಿವಿ ಸುಮಾರು.
सुंदर है जग में सबसे, नाम सबसे न्यारा है, जहाँ जाति भाषा से बढ़कर देश प्रेम की धारा है। निश्चल पवन प्रेम पुराना वो भारत देश हमारा है। फिर क्यों पूछते हो जमाने से हमारी क्या कहानी है? अब पूछा है तो सुन लीजिए, अब पूछा है तो सुन लीजिए, हमारी पहचान तो सिर्फ और सिर्फ हिंदुस्तानी है। बोलो भारत माता की, बोलो भारत माता की। वंदे, वंदे।
Vajraksha News, ಇದು ಸತ್ಯದ ಬೆಳಕು.